ಸದಾ ಶಿವನ ಸ್ಮರಣೆ ಮಾಡು.
ಸಮಸ್ತ ನಾಡಿನ ಜನತೆಗೆ ಅನಂತ ಕೋಟಿ ವಂದನೆಗಳು. ವಿಷಯ ಏನಪ್ಪ ಅಂದ್ರೆ, ವಿಜಯಪುರ ಜಿಲ್ಲೆಯ ಆಲ್ಮೇಲ್ ತಾಲೂಕಿನ ಆಲ್ಮೇಲ್ ಪಟ್ಟಣದಲ್ಲಿ ಶ್ರೀ ಪೀರ್ ಗಾಲಿಬ್ ಸಾಹೇಬ್ ದರ್ಗಾದಲ್ಲಿ ನಾಳೆ ಬರುವಂಥ ದಿನಾಂಕ 7/8/2025ರಂದು ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ರೈತ ಬಾಂಧವರಿಂದ ಪೀರ್ ಗಾಲಿಬ್ ಸಾಹೇಬ್ ದರ್ಗಾಕ್ಕೆ ಭೀಮಾ ನದಿಯಿಂದ ನೀರು ತಂದು ನೀರಿನ ಅಭಿಷೇಕ ಮಾಡುವವರು. ಈ ಕಾರ್ಯಕ್ರಮದ ನಿಮಿತ್ತವಾಗಿ ನಾಡಿನ ಖ್ಯಾತ ಭಜನಾ ಕಲಾವಿದರಾಗಿರುವಂಥ ಶ್ರೀ ಪ್ರಭಾವತಿ ಭಜನಾ ಮಂಡಳಿ ಕಿರಣಗಿ ಈ ಕಲಾವಿದರು ಕೂಡ ಈ ಕಾರ್ಯಕ್ರಮದಲ್ಲಿ ಬರೋರಿದ್ದಾರೆ. ಜೊತೆಯಲ್ಲಿ ಯಾವ ಮಾಲ್ಹೈನಾಪುರ ಗ್ರಾಮದ ಅಕ್ಕಮಾದೇವಿ ಭಜನಾ ಸಂಘದ ಶೋಭಕ್ಕ ಹಾಗೂ ಸೃಷ್ಟಿ ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಬರೋರಿದ್ದಾರೆ. ಸಮಸ್ತ ಆಲ್ಮೇಲ್ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಭಕ್ತರಿಗೆ ತಿಳಿಸೋದೇನೆಂದರೆ, ಬರುವಂಥ ನಾಳೆ 7ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು ಕೊಡಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿಯಿಂದ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.